Kranti ನ್ಯೂಸ್ಗೆ ಸ್ವಾಗತ. ಮಲ್ಲನಾಯಕನಹಳ್ಳಿ ಪಂಚಾಯಿತಿ ತಿಮ್ಮಾಪುರ ಗ್ರಾಮದಲ್ಲಿ ತೀರಾ ಬಡತನದ ಪರಿಸ್ಥಿತಿ. ಒಂದೊತ್ತು ಊಟಕ್ಕೂ ಕೂಲಿ ಮಾಡಿ ತಿನ್ನುವಂತಹ ಪರಿಸ್ಥಿತಿ ಇವರದ್ದಾಗಿರುತ್ತದೆ. ಹೌದು ಸ್ನೇಹಿತರೆ, ಇವರು ಗುಡಿಸಲು ಮನೆಯಲ್ಲಿ ವಾಸವಾಗಿರುತ್ತಾರೆ. ಅದು ಜಾಗ ಕೂಡ ಯಾರದ್ದೋ ಆಗಿರುತ್ತದೆ. ಮಳೆ ಬಂದ್ರೆ ಸಾಕು ಸೋರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿರುವ ಇವರನ್ನ ಗುರುತಿಸಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಅವರಿಂದ ಈಗಾಗಲೇ ತಾಲೂಕಿನಾದ್ಯಂತ ಹನ್ನೊಂದು ಮನೆಗಳು ಕಟ್ಟಿಕೊಟ್ಟಿದ್ದಾರೆ. ಈ ತಿಮ್ಮಾಪುರ ಗ್ರಾಮದ ಗಂಗರತ್ನಮ್ಮ ಎಂಬ ಬಡ ಮಹಿಳೆಗೆ ತನ್ನ ಪರಿಸ್ಥಿತಿಯನ್ನ ಗಮನಿಸಿ ತಾನೇ ಇದ್ದು ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಅವರು ಯಾರು ಅಂತೀರಾ? ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮುನೇಶ್ ಇವರು. ರಿಟೆಕ್ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮುನೇಶ್ ಇವರು ನಿಜವಾದ ಬಡವರನ್ನ ಹುಡುಕಿ ಎನ್ಜಿಒ ಮುಖಾಂತರ ತನ್ನ ಕೈಲಾದ ಸಹಾಯವನ್ನ ತಾನು ಮಾಡುತ್ತಾ ಬರುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ನೊಬ್ಬ ವ್ಯಕ್ತಿ ಸಿದ್ದನಹಳ್ಳಿ ಶೇಖರ್ ಅವರು ಸಹ ಮುನೇಶ್ ಅವರ ಜೊತೆ ಕೈ ಜೋಡಿಸಿದ್ದಾರೆ ಮತ್ತು ಸ್ಥಳೀಯ ಮುಖಂಡರು ವಾಸುದೇವ್ ಅವರು ಸಹ ಬಂದು ಪ್ರಗತಿ ಆಶ್ರಯ ಎಂಬ ಮನೆ ಉದ್ಘಾಟನೆ ಮಾಡಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಾಡುತ್ತಿರುವ ಸೇವೆ ಬಗ್ಗೆ ವಿವರವಾಗಿ ತಿಳಿಸಿದರು. ಅಷ್ಟೇ ಅಲ್ಲದೆ ಸುಮಾರು ಇನ್ನೂರಕ್ಕೂ ಜನಕ್ಕೆ ಊಟದ ವ್ಯವಸ್ಥೆ ಕೂಡ ಮಾಡಿ ಇಂತಹ ಒಳ್ಳೆಯ ಕೆಲಸಕ್ಕೆ ಮುನೇಶ್ ಅವರ ಜೊತೆಗೆ ನಾವು ಇರುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಯಾರಿಗೂ ಸಹ ಇಂಥ ಒಳ್ಳೆಯ ಕೆಲಸ ಮಾಡೋದಕ್ಕೆ ಮನಸ್ಸು ಬರುವುದಿಲ್ಲ, ಮುನೇಶ್ ಮಾಡುತ್ತಿದ್ದಾರೆ. ಅವರಿಗೆ ನಿಜವಾಗಿಯೂ ಅನಂತ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅರಿವು ಪ್ರಭಾಕರ್, ಆರ್ಎಸ್ಎಸ್ ನಾರಾಯಣಪ್ಪ ಸರ್ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಪ್ರಗತಿ ಹರೀಶ್ ಮುನೇಶ್ ಅವರ ಜೊತೆ ಕೈಜೋಡಿಸಿದ್ದರು. ವರದಿ ಮುರಳಿ ಜೆ.
ಮೊದಲನೇದಾಗಿ ನಾವು ಗುರು ಹಿರಿಯರಿಗೆ ಒಂದು ಸತ್ಕಾರವನ್ನು ತೋರಿಸಲೇಬೇಕಾಗುತ್ತೆ. ಈ ಒಂದು ಏನು ಬಡವರ ಒಂದು ಕಣ್ಣಲ್ಲಿ ಕಣ್ಣೀರನ್ನು ನೋಡುವಂಥ ಕಾಲದಲ್ಲಿ ಅದೇ ಕಣ್ಣಲ್ಲಿ ಆನಂದ ಬಾಷ್ಪಗಳನ್ನು ನೋಡುವಂಥ ಒಂದು ಸಮಯ ಇದು. ಅನ್ನ ಅಂಥ ಒಂದು ಸಮಯಕ್ಕೆ ಈ ಕಾರ್ಯಕ್ರಮಕ್ಕೆ ಏನು ಮನೆ ಗೃಹ ಪ್ರವೇಶಕ್ಕೆ ಇವತ್ತು ನಮ್ಮ ಜೊತೆ ಆಗಮಿಸಿರುವಂಥ ನಮ್ಮ ಬಿ ಜೆ ಪಿ ವಾಸಣ್ಣವರು, ಅವ್ರಿಗೆ ನಾವು ತಿಳಿಸಿದಾಗ ಇಂಥ ಅದ್ಭುತ ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ಖಂಡಿತವಾಗ್ಲೂ ನಾನು ಬರ್ ಬಂದೇ ಬರ್ತೀನಿ, ನನ್ನ ಕೈಲಾದಷ್ಟು ಕೈ ಕೂಡ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಆಸೀನರಾಗಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ಆ, ನ- ನಾಣಪ್ಪ ಸರು, ಆ, ಚೇತನ ಸ್ಕೂಲ್ ಅವರು ಕೂಡ ಇವತ್ತು ಆರ್ ಎಸ್ ಎಸ್ ವಿಭಾಗದಿಂದ ಬಂದಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ಬಂದಿದ್ದಾರೆ. ನಮ್ಮ ಆ, ನಾಗಣ್ಣ ಅವರು ಮತ್ತು ಮಹಿಳಾ ಒಕ್ಕೂಟದಿಂದ ಬಂದಿರುವಂಥ ನಮ್ಮ ಪ- ಪದ್ಮಮ್ಮ ಅವರು ಬಂದಿದ್ದಾರೆ. ಮತ್ತು ಇನ್ನು ಗ್ರಾಮದ ಹಿರಿಯರೆಲ್ಲ ಬಂದಿದ್ದಾರೆ. ಆಮೇಲೆ ಎಲ್ಲ ಮಹಿಳೆಯರೆಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಎಲ್ಲ ಪತ್ರಿಕಾ ಬಳಗದವರೆಲ್ಲ ಕೂಡ ಬಂದಿದ್ದಾರೆ. ನಿಜವಾಗಲೂ ಖುಷಿ ಆಗ್ತಿದೆ. ಈಗಾಗಲೇ ನಾವೇನಾದರೂ ಮಾತಾಡೋಣ ಅಂದ್ಕೊಂಡಿದ್ರೆ ನಮ್ಮ ವಾಸಣ್ಣವರು, ನಮ್ಮ ಎಲ್ಲ ಹಿರಿಯರೆಲ್ಲ ಕೂಡ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಒಂದು ಪೂರಕವಾಗಿ ಇನ್ನೂ ಒಂದು ಮತ್ತೊಮ್ಮೆ ಒಂದು ಸೆಂಟೆನ್ಸನ್ನು ನಾನು ಆ್ಯಡ್ ಮಾಡ್ತೀನಿ. ಇದು ಸುಮಾರು ಒಂದು ವ- ಒಂದು ವರ್ಷದ ಹಿಂದೆ ಇದು ಈ ಗಂಗರತ್ನ ಅಂತ ಒಬ್ಬ ಆ, ಬಮ್ಮ ಇಲ್ಲಿ ಇವರು ಗುಡಿಸ್ಲಲ್ಲಿದ್ದರು. ಗುಡಿಸ್ಲಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಗುಡಿಸ್ಲಲ್ಲಿ ಆ, ನಮ್ಮ ಇವರು ಕೊತ್ತೂರು ಮಂಜಣ್ಣವರ ಒಂದು ಫೋಟೋ ಇಟ್ಕೊಂಡು ಅವರು ಪೂಜೆ ಮಾಡ್ತಿದ್ರು. ಅದನ್ನೇನು ಮಾಡಿದ್ರು, ಪತ್ರಿಕಾ ಬಳಗದವ್ರು ಏನು ಮಾಡಿದ್ರು ಅಂದರೆ, ಈ ಥರ ಫೋಟೋ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಮಾಡಿದ್ರು. ನ್ಯೂಸ್ ಮಾಡಿದ ತಕ್ಷಣ ಏನು ಮಾಡಿದ್ರು ಅಂದರೆ, ಈಗ ಮಂಜಣ್ಣವರ ಬಳಗದಿಂದ ಏನಂದರೆ ಎಲ್ಲರೂ ಬಂದರು. ನಮ್ಮ ರಾಜೇಂದ್ರ ಗೌಡ್ರಾಗಿರ್ಬೋದು, ಮ ಗುಜ್ನಳ್ಳಿ ಮಂಜಣ್ಣ, ಮತ್ತು ನೀಲ್ಕಂಠೇಗೌಡರು, ಮತ್ತು ಸ ಆ ಬಳಗದಲ್ಲಿರುವಂಥ ಒಂದು ಸಿದ್ನಳ್ಳಿ ಶೇಖರ್ ಅವರು ಎಲ್ಲರೂ ಬಂದರು. ಅವ್ರ ಜೊತೆಯಲ್ಲೂ ನಾನು ಬಂದಿದ್ದೆ. ಆವಾಗ ಏನು ಮಾಡಿದ್ವು ಅಂತಂದರೆ, ಈಗ ಕಟ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾಮಿಸ್ ಮಾಡಿ ಆಮೇಲೆ ಕಟ್ಸ್ಕೊಡುವಂಥ ಜವಾಬ್ದಾರಿಯನ್ನು ನನಗೆ ವಹಿಸ್ಕೊಟ್ಟು ವಹಿಸ್ಕೊಟ್ಟು ಹೋದರು. ಸೊ ಅದೇ ರೀತಿಯಲ್ಲಿ ನಾವು ಆ, ಸ್ವಲ್ಪ ಬೇರೆ ಬೇರೆ ಕಡೆ ಇದ್ರ ಇರೋದ್ರಿಂದ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. ಹಾಗಾಗಿ ಈಗ ಫೈನಲ್ ಆಗಿ ನಾವು ಕಟ್ಸ್ಕೊಡ್ತೀವಿ. ಸೊ ಹಾಗಾಗಿ ಅವರೆಲ್ಲ ಕೂಡ ನಾನು ಇನ್ವೈಟ್ ಮಾಡಿದ್ವಿ. ಅವರು ಯಾವುದೋ ಒಂದು ಮೀಟಿಂಗಲ್ಲಿ ಮಂಜಣ್ಣವ್ರ ಜೊತೆ ಮೀಟಿಂಗಲ್ಲಿ ಇದ್ದಾರೆ. ಹಾಗಾಗಿ ಅವ್ರು ಬ ಈಗ ಬಂದಿಲ್ಲ. ಬಟ್ ಆದರೂ ಬಂದು ನಿಮಗೆ ತಡವಾದರೂ ಕೂಡ ಬಂದು ನಿಮ್ಮ ಮನೆಗೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ಇದೊಂದು ಸಿಚುವೇಶನ್ ಈ ಥರ ಇಂದ ಕ್ರಿಯೇಟ್ ಆಯಿತು.
ಸಿಚುವೇಶನ್ ಅಂದ್ರೆ ಒಂದ್ ಸರ್ ಒಂದು ಒಂದು ಅದು ಕ್ಲಾರಿಟಿ ಕೊಟ್ಬಿಡಿ.
ಸರ್ ಹೇಳಿ.
ಈಗ ಅವ್ರ ಹೆಸರೆಲ್ಲ ಹೇಳಿದ್ರಿ, ನೀವು ಕಟ್ಕೊಡ್ಬೇಕು ಅಂತ. ನೀವು ಪ್ರಗತಿ ಚಾರಿಟೇಬಲ್ ಇಂದ ಅನುಸಂಧಾನ ಆಯ್ತಾ ಇಲ್ಲ ಅವರಿಂದ ಆಯ್ತಾ ಅಂತ ಒಂದು ಕ್ಲಾರಿಟಿ.
ಈಗ ಅದು ಏನಾಯ್ತಂದರೆ ಪ್ರಾರಂಭ ಆಗಿದ್ದು ಆ ಥರ. ಬಟ್ ನಾವೇನು ಮಾಡಿದ್ವಿ ಅಂದರೆ, ಇವಾಗ ಸಿದ್ನಳ್ಳಿ ಶೇಖರಣ್ಣವರು ಕೂಡ ಇದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಅವು ಅವ್ರೇನು ಹೇಳೋದಂತಾರೆ, ನಾನಾಗಿರಲಿ ನಮ್ಮ ಮಂಜಣ್ಣ ಆಗಿರಲಿ ನಮ್ಮ ಕಡೆಯಿಂದ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಅವ್ರ ಕಡೆಯಿಂದ ನಮಗೆ ಈ ಆರ್ಥಿಕ ಸಹಾಯ ಕೂಡ ಬಂದಿದೆ. ಮಿಕ್ಕಿದೆಲ್ಲ ಕೂಡ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಮಿಕ್ಕಿದೆಲ್ಲ ಮ- ಹಾಕಿ ನಾವು ಇವತ್ತು ಫಿನಿಶ್ ಮಾಡಿ ಇವರು ನಾವು ಹ್ಯಾಂಡ್ ಓವರ್ ಮಾಡುವಂಥ ಒಂದು ವ್ಯವಸ್ಥೆನ ನಾವು ಮಾಡಿದ್ದೀವಿ. ಸೊ ಈಗ ಏನಪ್ಪ ಅಂತಂದರೆ, ನಮ್ಮ ವ- ಹಿರಿಯರೆಲ್ಲ ಹೇಳ್ತಾಯಿದ್ರು, ಏನಂದ್ರು ಒಂದು ಒಳ್ಳೆ ಕಾರ್ಯ ಮಾಡಬೇಕಂದ್ರೆ ಪ್ರತಿಯೊಬ್ಬರು ಜನರು ಸೇರಬೇಕಾಗಿತ್ತು, ನೀವೆಲ್ಲ ಕೂಡ ನಿಮ್ಮ ಒಂದು ಬ ಬಂಧುಗಳಿಗೆಲ್ಲ ಹೇಳ್ಬೇಕಾಗಿತ್ತು. ಆದರೂ ಪರವಾಗಿಲ್ಲ, ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಈಗ ಕಾಲ ಹೆಂಗಿದೆ ಅಂದರೆ, ಏನೋ ಒಂದು ಕೆಟ್ಟ ಕಾಲ ಮಾ ಕೆಟ್ಟ ವಿಷಯ ಮಾಡಬೇಕಾದ್ರೆ ಜನಸಂಖ್ಯೆ ಜಾಸ್ತಿ ಸೇರ್ತಾರೆ, ಒಳ್ಳೇದಕ್ಕೆ ಸ್ವಲ್ಪ ಸ್ಪಂದಿಸೋದು ಜನ ಕ- ಕಡಿಮೆ. ಆದರೂ ಪರವಾಗಿಲ್ಲ, ದೇವರು ಒಳ್ಳೇದು ಮಾಡ್ತಾರೆ ನಿಮಗೆ ಅಂತ ಹೇಳ್ತಾ ಬಯಸ್ತಾ, ಇವತ್ತೇನು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ಹನ್ನೊಂದನೇ ಮನೆ ಮುಗಿಸಿ ಮುಂದಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದೆಲ್ಲ ಕೂಡ ಏನು ನಿರ್ಗತಿಕರು ಯಾರಿಗೂ ಮನೆ ಇಲ್ಲ ಅಂಥವ್ರನ್ನ ಗುರುತಿಸಿ ನಿಜವಾಗ್ಲೂ ಮನೆ ಇರೋರಿಗೆ ನಾವು ಹನ್ನೊಂದು ಮನೆಗಳಿಗಿಂತ ಹೆಚ್ಚಿನ ಮನೆಗಳನ್ನು ನಮ್ಮ ಈ ತಾಲೂಕಲ್ಲಿ ಕಟ್ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನವನ್ನು ಮಾಡ್ತಾಯಿದ್ದಾರೆ. ಮುಂದಿನ ದಿವಸಗಳಲ್ಲೂ ಕೂಡ ಅದೇ ರೀತಿಯಾಗಿ ಹಂತ ಹಂತವಾಗಿ ಏನು ನಿರ್ಗತಿಕರನ್ನು ಗುರುತಿಸಿ ಅವರಿಗೆ ಆಶ್ರಯವನ್ನು ಕೊಡುವಂಥದ್ದನ್ನು ನಾವು ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಹಿರಿಯರೆಲ್ಲ ವಾಸಣ್ಣವರೆಲ್ಲ ಹೇಳ್ತಾಯಿದ್ರು, ಎಲ್ಲಿ ಸರ್ಕಾರಿ ಶಾಲೆಗಳೆಲ್ಲ ಕೂಡ ಏನು ಇವತ್ತು ಡೆವಲಪ್ಮೆಂಟ್ ಮಾಡಿದ್ವಿ ಅದೆಲ್ಲ ಕೂಡ ನಾವು ಹಂತ ಹಂತವಾಗಿ ಒಂದು ಲೆವೆಲ್ಗೆ ನಾವು ಅವನ್ನ ತಗೊಂಡು ಹೋಗ್ತಾ ಇದ್ವಿ. ಸರ್ಕಾರಿ ಶಾಲೆಗಳನ್ನ ಡೆವಲಪ್ ಮಾಡೋದ್ರ ಜೊತೆಗೆ ನಾವು ಆ ಮಕ್ಕಳು ಓದುವಂಥ ಮಕ್ಕಳಿಗೆ ಏನು ಯೂನಿಫಾರ್ಮ್ಸ್ ಕೊಡೋದು, ಬುಕ್ಸು, ಬ್ಯಾಗ್ಸು ಕೊಡುವಂಥದ್ದು, ಇದೆಲ್ಲ ಕೂಡ ನಾವು ಸುಮಾರು ವರ್ಷಗಳಿಂದ ಐದಾರು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಹಾಗಾಗಿ ಏನು ಇವತ್ತು ತಾಲೂಕಲ್ಲಿ ಇದೊಂದೇ ಅಲ್ಲ, ಈಗ ಚಾಮರೆಡ್ಡಿಹಳ್ಳಿಯಲ್ಲಿ ಮಾಡಿದ್ದೀವಿ, ಹಿರಣ್ಯಗೌಡನಹಳ್ಳಿಯಲ್ಲಿ ಮಾಡಿದ್ದೀವಿ, ಕೋಲಾರ ತಾಲೂಕು ದೊಡ್ಡನಹಳ್ಳಿಯಲ್ಲಿ ಮಾಡಿದ್ದೀವಿ, ಕನ್ಸಂದ್ರದಲ್ಲಿ ಮಾಡಿದ್ದೀವಿ, ಆಮೇಲೆ ಸಿದ್ನ ಇದು ತೊಂಡಹಳ್ಳಿಯಲ್ಲಿ ಮಾಡಿದ್ದೀವಿ. ಎಲ್ಲ ಕೂಡ ಈ ನಡುವೆ ಈ ನಡುವೆ ಎಲ್ಲ ಈ ಒಂದು ಎರಡು ವರ್ಷದಲ್ಲಿ ಇನಾಗ್ರೇಷನ್ ಮಾಡಿಕೊಂಡು ಬಂದಿರುವಂಥದ್ದು. ಹಾಗಾಗಲಿ ನಿಮಗೆಲ್ಲ ಒಳ್ಳೆಯದಾಗಲಿ. ಏನು ನಿಮಗೆ ಮೊದಲು ಯಾವ ರೀತಿ ಗುಡಿಸಲಲ್ಲಿ ಇದ್ರಂದರೆ ತುಂಬ ಕಷ್ಟಪಡ್ತಾಯಿದ್ರು ಸರ್, ಹಾವುಗಳೆಲ್ಲ ಬರ್ತಾಯಿತ್ತು ಅಂತ ಹೇಳ್ತಾಯಿದ್ರು. ನಮಗೆ ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು, ಏನಪ್ಪ ಬೇಗ ಬೇಗ ಆಗಿಲ್ವೇ ಅಂತ. ಆದರೂ ಪರವಾಗಿಲ್ಲ, ಕೊನೆಗೆ ನಿಮ್ಮ ಮುಖದಲ್ಲಿ ನನಗೆ ನಗು ಕಾಣ್ತಾ ಇದೆ, ಅದೇ ನಮಗೆ ಖುಷಿ. ಇನ್ನೇನು ನಾವೇನು ತಗೊಂಡೋಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಮಾತುಗಳನ್ನು ಹೇಳ್ತಾ ನಮ್ಮ ಪತ್ರಿಕಾ ಬಳಗದವ್ರು ಏನು ಬಂದಿದ್ದೀರಾ, ನೀವೆಲ್ಲ ಕೂಡ ನೋಡಿದಿರಿ ನಮ್ಮ ಒಂದು ಕೆಲಸ ಕಾರ್ಯಗಳನ್ನು, ನಮ್ಮನ್ನು ಬೆನ್ತಟ್ಟಿ ಮುಂದೆ ತಳ್ಕೊಂಡು ಬಂದಿದ್ದೀರಾ. ಅದೇ ರೀತಿಯಾಗಿ ನೀವು ಮುಂದೆ ಕೂಡ ಇರ್ತೀರಾ ಅಂತ ಹೇಳ್ತಾ ನಮ್ಮ ಅರಿವು ಪ್ರಭಾಕರ್ ಸರು, ಇವರು ನೈಸರ್ಗಿಕ ಕೃಷಿ ಮಾಡುವಂಥವ್ರು, ಅವರು ಕೂಡ ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿದಾಗ ಎಲ್ಲವನ್ನು ವಾಸಣ್ಣವ್ರ ಜೊತೆ ಎಲ್ಲ ಮಾತಾಡಿ, ನಮ್ಮ ನಾರಾಯಣಪ್ಪ ಸರ್ ಹತ್ರ ಎಲ್ಲ ಮಾತಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗ್ರಾಮಸ್ಥರೆಲ್ಲೆಲ್ಲ ಮಾತಾಡಿ ಊಟದ ವ್ಯವಸ್ಥೆಯನ್ನೆಲ್ಲ ಮಾಡಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಲುಪಿಸ್ತೀನಿ. ಮತ್ತು ನಮ್ಮ ಇವರು ನಮ್ಮ ನಾರಾಯಣಪ್ಪ ಸರ್ ಮತ್ತು ವಾಸಣ್ಣ ಅವರು ಇವತ್ತೇನು ಊಟದ ವ್ಯವಸ್ಥೆಯನ್ನು ಈ ಗ್ರಾಮಸ್ಥರಿಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಲುಪಿಸ್ತೀನಿ. ಸೊ ಈಗಾಗಲೇ ನಮ್ಮ ಹರೀಶ್ ಅನ್ನೋರು ಎಲ್ಲ ಬಡ್ಜೆಟನ್ನು ಈಗಾಗಲೇ ಓದಿದ್ದಾರೆ. ಈ ಒಂದು ಬಡ್ಜೆಟ್ ಬಂದು ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯನ್ನು ಈ ಮನೆ ಖರ್ಚು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ಶೀಟ್ ಮನೆ, ಬಟ್ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಕಡೆ ನಾವು ಏನೇ ಎಲ್ಲ ಕಡೆ ಏನು ಕಟ್ಸಿದ್ವಿ ಎಲ್ಲ ಕೂಡ ಒಂದು ಶೀಟು ಒಂದು ಮುಚ್ಚಳವನ್ನು ಹಾಕಿ ನಾವು ಕಟ್ಸ್ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಈಗಾಗಲೇ ನಾನು ಬೇರೆಯವ್ರಿಗೆಲ್ಲ ಈಗ ಏನು ನಾವು ಕೂಡ ಮಂಜಣ್ಣವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ತೀವಿ, ತಾಲೂಕಿನ ಹಿರಿಯರಿಗೆಲ್ಲ ರಿಕ್ವೆಸ್ಟ್ ಮಾಡ್ತೀವಿ, ನಿಮ್ಮ ಆಶೀರ್ವಾದ ಅವ್ರಿಗೆ ಬೇಕು, ನೀವು ಒಂದ್ಸಲಿ ಬಂದು ಭೇಟಿಯಾಗಿ ಹೋಗಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ. ಒಂದಲ್ಲ ಒಂದು ದಿವಸ ಬರ್ತಾರೆ ಅಂತ ಭರವಸೆಯನ್ನು ಇಟ್ಕೊಳ್ತಾ ಈ ವೇದಿಕೆ ಮೇಲೆ ಬ ಬಂದು ಈ ಒಂದು ಮನೆ ಇನಾಗ್ರೇಷನ್ಗೆ ಆಶೀರ್ವಾದವನ್ನು ಕೊಟ್ಟಂಥ, ಇವತ್ತಿನ ದಿವಸದಲ್ಲಿ ಆಶೀರ್ವಾದವನ್ನು ಕೊಟ್ಟಂಥ ನಮ್ಮ ವಾಸಣ್ಣವರು, B J P Nanappa sir, ಮತ್ತು ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರು, ಒಕ್ಕೂಟದ ಸದಸ್ಯರು, ಎಲ್ಲ ಗ್ರಾಮಸ್ಥರು ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.